Thank you.
Sir, based on the ಇದು seedtherapy and Accupressure, ನಂಗೊಂದು ಡೌಟ್ ಇದೆ ಸರ್. ಸೊ ನಾನು ಬೇಸಿಕಲಿ ಟೀಚರ್. ಕ್ಲಾಸ್ನಲ್ಲಿ ಇವಾಗ ನಾನು ಹೈ ಪಿಚ್ಚಲ್ಲಿ ಜೋರಾಗಿ ಏನೋ ಮಾತನಾಡ್ತು ಅಂದ್ರೆ, ಇತ್ತೀಚೆಗೆ ಒಂದ್ 2-3 ದಿನದಿಂದ ಸ್ವಲ್ಪ ಜೋರ್ ವಾಯ್ಸ್ ಮಾಡಿದ್ರು ಗಿಡ್ಡಿನೆಸ್ ಆಗುತ್ತೆ.
ವಿಂಡ್ ರೈಸ್ ಆಗಿದೆ. Don't worry. HIT ನ ಒಂದ್ ಎರಡು ಇವತ್ತು ಮತ್ತೆ 2 ದಿನ ಬಿಟ್ಟು ಇನ್ನೊಂದ್ಸತಿ ಅಷ್ಟೇ ಮಾಡಿ ಸಾಕು.
ಸರ್, ಇದು H18?
ನಾನ್ ತೋರಿಸ್ತದಿನಲ್ವಾ?
ಹಾ, okay sir. And one more thing, sir.
That's
ಆಮೇಲೆ ತುಂಬಾನೇ ಹೊಟ್ಟೆ ಹಸಿವಾಗುತ್ತೆ, ಬಟ್ ಇಂಟೇಕ್ ನನಗೆ ಒಂದು ಚಪಾತಿ ತಿಂದ ತಕ್ಷಣ ಹೊಟ್ಟೆ ತುಂಬಿದ ಹೋಗ್ಬಿಡುತ್ತೆ. ಮತ್ತೆ ಒಂದು half an hour, one hour ಆದ್ಮೇಲೆ ಮತ್ತೆ ತಗೋಬೇಕು. ಸೊ ಎನಿ ಟೈಮ್ ತಿನ್ನು ತಿನ್ನು ಅಂತಾನೆ ಅನ್ಸ್ತಾ ಇರುತ್ತೆ ಇವಾಗ.
ಸ್ಟಮಕ್ ಅಲ್ಲಿ ಹೀಟ್ ಆಗಿದೆ. Don't worry madam. ನೀವು ಸ್ವಲ್ಪ ಮಧ್ಯಾಹ್ನದೊತ್ತು ಮಜ್ಜಿಗೆ ತಗೊಳ್ತಾ ಬನ್ನಿ ಊಟದ ಜೊತೆಗೆ.
ಓಕೆ, ಪ್ಲೇನ್ ಮಜ್ಜಿಗೆ ಅಲ್ಲ ಸರ್?
ನಾರ್ಮಲ್ ಮಜ್ಜಿಗೆ, ಒಂದ್ ಗ್ಲಾಸ್ ಮಜ್ಜಿಗೆ ತಗೊಳ್ತಾ ಬನ್ನಿ. ಒಂದ್ 2 ವೀಕ್ಸ್ ನಾರ್ಮಲ್ ಆಗುತ್ತೆ. ಟೀ ಕುಡಿಬೇಡಿ.
ಹಾ, ಅದು ಅಭ್ಯಾಸ ಇಲ್ಲ ಸರ್. ಹಾಲೇ ಕುಡಿಯೋದಿಲ್ಲ ಆಕ್ಚುಲಿ. ಮಜ್ಜಿಗೆ, ಪ್ಲೇನ್ ಮಜ್ಜಿಗೆ.
ಜಸ್ಟ್ ಮಜ್ಜಿಗೆ ಕುಡಿತಾ ಬನ್ನಿ. ಆ ಸ್ಟಮಕ್ ಹೀಟ್ ಕಮ್ಮಿ ಆಗ್ಬಿಟ್ಟು ಸ್ಟಮಕ್ ರಿಸೀವಿಂಗ್ ಕೆಪಾಸಿಟಿ ಕಡಿಮೆ ಆಗಿರುತ್ತೆ.
Okay sir.
Even stomach 36, spleen 6 ನ ವಾರಕ್ಕೊಂದು ಒಂದ್ಸತಿ ಆ ತರ 3 ವಾರ ಪ್ಲಸ್ ಮಾಡಿದ್ರೆ ಸಾಲ್ವ್ ಆಗುತ್ತೆ.
Okay sir.
ನೀವು ಫುಡ್ ಅಲ್ಲಿ ಮಾಡ್ಕೋತೀರಾ, ಪಾಯಿಂಟ್ ಅಲ್ಲಿ ಮಾಡ್ಕೋತೀರಾ, ನಿಮ್ ಇಷ್ಟ.
Okay sir, okay. Thank You so much, sir.
Thank you.
Thank you.